ನಂದಾದ್ರೂ ಇಷ್ಟಾದ್ರೂ ಇದೆ. ಇವ್ರೇನ್ ತಂದವ್ರು ಮಂತ್ರಿಗಳಾಗಿ ಮಂಡ್ಯಗೆ?
ಅಲ್ಲ, ಅವ್ರು ಹೇಳ್ತಾರೆ ಸರ್, ಕೃಷಿ
ಕೃಷಿ ವಿವಿ ತಗೊಂಡ್
C S R fund
ಕೃಷಿ ವಿವಿ ತಂದಿದ್ದೀವಿ ಅಂತ ಹೇಳ್ತಾರೆ ಸರ್.
ಈ ಆ ನೋಡ ಕೃಷಿ ವಿಶ್ವವಿದ್ಯಾನಿಲಯ ಇನ್ನೊಂದು ಐದು ವರ್ಷ ಬಿಟ್ಟು ಚರ್ಚೆ ಮಾಡ್ತಾರೆ.
ಯಾವ ಕಾರ್ಖಾನೆ? ಮೈಸೂರು ಕಾರ್ಖಾನೆ ಓಪನ್ ಮಾಡೋದು ನಾವು ಐವತ್ತು ಕೋಟಿ ಕೊಟ್ಟಿದ್ದೀವಿ.
ಇವ್ರ ಯೋಗ್ಯತೆಗೆ ಇವ್ರ ಯೋಗ್ಯತೆಗೆ ಬೆಂಗಳೂರು ನಗರದ ವಿಶ್ವವಿದ್ಯಾನಿಲಯ ನೂರ ಅರವತ್ತೊಂದು ಜನ ಇವತ್ತು ಪ್ರಾಧ್ಯಾಪಕರು, ಹಲವಾರು ಹಂತದ ಅಧಿಕಾರಿಗಳು ಇರಬೇಕು, ಟೀಚರ್ಗಳು. ಎಷ್ಟು ಜನ ಅವರಲ್ಲಿ? ಮೊನ್ನೆ ನೀವೇ ಬರ್ತೀರಿ ಪತ್ರಿಕೆಯಲ್ಲಿ, ಒಂಬತ್ತು ಜನ ಅವರೇ. ಅರವತ್ತೈದು ಸಾವಿರ ಶಿಕ್ಷಕರು ಬೇಕು ಇವತ್ತು, ಕೊರತೆ ಇದೆ. ನನಗೆ ಇವ್ರು ಹೇಳ್ಕೊಡ್ತಾರ, ಅಯ್ಯೋ ದೇವೇಗೌಡನ ಮಗನಿಗೂ ಅವ್ರ ಮಗನಿಗೂ ಅದೇನೋ ದೇವೇಗೌಡರ ಹೆಸರು ರಾಜಕೀಯ ಮಾಡಬೇಕು.
ಸರ್, ಕಮಿಷನ್ ಪಡೆಯಲ್ಲ ಅಂತ ಹೇಳಿದ್ರಿ. ಅದನ್ನ ಅದು ಅಲ್ಲಲ್ಲ, ಅದೇ ಅದೇ ವಿಚಾರಕ್ಕೆ ನಾನು ನಿಮ್ಮ ಜೊತೆ ಇದ್ದವನು, ಕುಮಾರಸ್ವಾಮಿ ಜೊತೆಲಿ
ನಾನು ಕಮಿಷನ್ ಕೊಡೋದಿಲ್ಲ, ಅದಕ್ಕೆ ಹೇಳಲ್ಲ.
ನನಗೆಲ್ಲ ಗೊತ್ತು ಅಂತ
ಅದೆಲ್ಲವೂ ಗೊತ್ತಿದೆ.
ಹೌದು, ನಂದು ನೋಡ್ರಿ ತೆರೆದ ಪುಸ್ತಕ, ಓಪನ್ ಪುಸ್ತಕ.
ಓಪನ್ ಚರ್ಚೆಗೆ ಬರಲಿ ಅಂತ.
ಎಸ್, ಎಲೆಕ್ಷನ್ ಬಂದಾಗ ಏನು ಪ್ರಿಂಟ್ ಮಾಡ್ತೀನಿ ನಾನು ನೋಟ್ನ? ಇವ್ರೇನು ಪ್ರಿಂಟ್ ಮಾಡ್ತಾರೆ ಎಲೆಕ್ಷನ್ ಬಂದಾಗ? ಎಲೆಕ್ಷನ್ ಬಂದಾಗ ಹೌದು, ಒಂದು ಪಾರ್ಟಿ ಕಟ್ಟಬೇಕು, ನಾನು ಸಣ್ಣ ಪಾರ್ಟಿ, ಭಿಕ್ಷೆ ಪಡಿತೀನಿ ಅವತ್ತಿನ ದಿನ. ಇಲ್ಲಿ ಪ್ರತಿದಿನ ರುಜು ಹಾಕೋದಕ್ಕೆ ನಾನೇನು ಎಲ್ಲಪ್ಪ ಎಷ್ಟು ಈಗ ನಡೀತಿದೆಯಲ್ಲ, ಆ ಕೆಲಸ ನನ್ನ ಜೀವನದಲ್ಲಿ ಮಾಡಿಲ್ಲ. ಅದಕ್ಕೆ ಜನ ಇವತ್ತು ಚುನಾವಣೆ ಡಿಕ್ಲೇರ್ ಆದಾಗ ಪ್ರೀತಿ ತಂದ್ಕೊಳ್ತಾರೆ, ಖರ್ಚು ಮಾಡ್ತೀನಿ. ನಾನು ಮನೆ ದುಡ್ಡಿನಲ್ಲಿ ಮಾಡೋಕ್ಕಾಯ್ತದೆ ಚುನಾವಣೆ ರಾಜಕೀಯದಲ್ಲಿ.
ಅಲ್ಲ, ಕೈಗಾರಿಕೆಗಳಿಂದ ವಸೂಲಿ ಮಾಡ್ತೀರಿ ಅನ್ನೋ ಒಂದು ಆರೋಪ
ಯಾವ ಕೈಗಾರಿಕೆ ಬಂದು ನೋಡಕ್ಕೆ ಹೇಳಿ, ಡೆಲ್ಲಿ ಒಳಗೆ ಅಡ್ಮಿನಿಸ್ಟ್ರೇಷನ್ ಏನು ಅನ್ನೋದನ್ನ ಇಲ್ಲಿ ಮಾಡ್ದಂಗಲ್ಲ. ಅಸಿಸ್ಟೆಂಟ್ ಡೈರೆಕ್ಟರ್ಗಳನ್ನು ಬಿಡಲಿಲ್ಲ.
ಅಲ್ಲ, ದೇವೇಗೌಡರ
ಬಗ್ಗೆ ಚರ್ಚೆ
ಸರ್,
ಮಗ ಅಂತ
ಯಾಕೆ ಬೇಕು?
ಅಲ್ಲಲ್ಲ
ಸುಮ್ಮನಿದ್ದೀನಿ, ಇಲ್ಲಾಂದ್ರೆ ಮಾತನಾಡ್ತಿದ್ದೆ ಅಂತ ದೇವೇಗೌಡ.
ಅಯ್ಯೋ, ಇಲ್ಲೇ ಹೋಗಿದ್ರೆ ಇಲ್ಲೇ ಹೋಗಿದ್ರೆ ಏನು ಮಾಡ್ಬಿಡ್ತಾರಂತೆ?
ಸರ್. ಎಲ್ಲವೂ
ಅದ್ರ ಬಗ್ಗೆ ಚರ್ಚೆ ಬೇಡ. ನನ್ನ ಇದೇ ಬೇರೆ.
ಎಲ್ಲರೂ ಗಾಜಿನ ಮನೇಲಿ ಇದ್ದೀವಿ ಏನಾದ್ರು ಸರ್, ಅದಕ್ಕೆ ಸುಮ್ಮನಿದಾರಂತೆ.
ಅವರು ಯಾರು?
ಎಲ್ಲರೂ
ಅವರು ಸರ್.
ನಾನು
ಎಲ್ಲರೂ ಗಾಜ್
ಎಲ್ಲರೂ ಗಾಜಿನ ಮನೇಲಿ ಇದ್ದೀವಿ ಅಂತ,
ಇಲ್ಲಿ ಏನು, ನಾನು
ರಾಜಕಾರಣಿಗಳೆಲ್ಲ ಗಾಜಿನ ಮನೇಲಿ ಇದ್ದಾರೆ,
ಗಾಜಿನ ಮನೇಲಿ ಇದ್ದೀವಿ ಅಂತ.
ನಾನು ನಾನೇನು ಕಲ್ಲಿನ ಮನೆ ಕಟ್ಕೊಂಡಿದ್ದೀನ?
ಅದಕ್ಕೋಸ್ಕರ ನಾನು ಏನೂ ಮಾತಾಡ್ತಾ ಇಲ್ಲ.
ನೀವು ಇದ್ದೀರ ಅದೇ
ನಾನಿರೋದು ರಸ್ತೆಲೆ.
ಅದೇ ನಾ ನೀವು ಹತ್ತು ಹೇಳಿದ್ರೆ ನಾನು ಸಾವಿರ ಹೇಳ್ತೀನಿ ಅಂತ ಹೇಳ್ತಾರೆ.
ಒಂದು ಸಾವಿರ ಹೇಳ್ತೀನಿ.
ಅಯ್ಯೋ ಹೇಳ್ಕೊಳ್ಳಪ್ಪ, ದಿನ ಜಾಗಟೆ ಹೊಡ್ಕೊಂಡು ಹೋಗ್ಲಿ, ಹಿಡ್ಕೊಂಡಿದ್ದಾರೆ ಯಾರು?
ಸರ್, ಅವರು ಮಂಡ್ಯಕ್ಕೆ ವಿಶೇಷ ಕೊಡುಗೆ ಏನು ಕುಮಾರಸ್ವಾಮಿ ಅವ್ರದ್ದು ಅಂತ ಕೇಳ್ತಾರೆ ಸರ್.
ನೋಡ್ರಿ, ಅವರ ಹತ್ರ ನಾನು ಕೇಳಬೇಕಾಗಿಲ್ಲ. ಎರಡ್ ಸಾವಿರದ ಆರು ಏಳು ಮುಖ್ಯಮಂತ್ರಿ ಆದಾಗ ಏನೇನು ಕೊಟ್ಟಿದ್ದೀನಿ ಅನ್ನೋದು ಸರ್ಕಾರದ ಕಡತ ನೋಡೋಕೆ ಅವರ ಜೊತೆಗೆ ಇರ್ಲಿಲ್ವಾ?
ಅಲ್ಲಲ್ಲ ಸರ್, ಇವಾಗ ಕೇಂದ್ರ ಕೇಂದ್ರ ಸಚಿವರಾದ ಮೇಲೆ ಅಂತ ಕೇಳ್ತಾರೆ sir.
ಏನ್ ಮಾಡ್ಬೇಕು ಹೇಳ್ತಾ ಇಲ್ವಾ? ನನ್ನ ಕೈಲಿ ಏನಾಗುತ್ತೋ ಮಾಡ್ತಾ ಇದ್ದೀನಿ, ನನ್ನ ಕೈಲಿ ಏನಾಗುತ್ತೋ ಮಾಡ್ತಾ ಇದ್ದೀನಿ.
Sir, Kumaraswamy ಅವರು ಕೊಟ್ಟ ಮಾತನ್ನ ಯಾವತ್ತೂ ಉಳಿಸ್ಕೊಳಲ್ಲ.
C S R C S R ಹೊರತುಪಡಿಸಿ ಬೇರೆ ಏನಿದೆ ಅಂತ.
ಅಯ್ಯೋ ಇಲ್ಲ, ಅವರೊಬ್ಬರೇ ಉಳಿಸೋದು, ಅವರೊಬ್ಬರೇ ಉಳಿಸ್ಕೊಂಡು ಕೊಟ್ಟ ಮಾತನ್ನೆಲ್ಲ. ಅವ್ರ ಬಗ್ಗೆ ಯಾಕೆ ಚರ್ಚೆ ಮಾಡ್ತೀರಿ? ಅವರ ಅವರ ಹೇಳಿಕೆಗಳಿಗೆ ನನ್ನಿಂದ ಉತ್ತರನೇ ಕೇಳಬೇಡಿ. ಮಂಡ್ಯ ಜಿಲ್ಲೆ ಜನ ಕೊಡ್ತಾರೆ ಫ್ಯೂಚರ್.
ಸರ್.
ಹಾಗಿದ್ರೆ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋಸ್ ಅಪ್ಲೋಡ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್. ನಮ್ಮೆಲ್ಲ ವಿಡಿಯೋಗಳನ್ನ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.